ಡಿಯರ್ ಫ್ರೆಂಡ್ಸ್, ಯೇಸುವಿನ ಮಾತುಗಳು ಜೀವವುಳ್ಳ ಮಾತುಗಳಾಗಿದ್ದಾವೆ. ಆತನಲ್ಲಿ ಜೀವವಿದೆ ಎಂದು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿ ಒಂದೊಂದೊಂದು ದಿವಸ ತನ್ನ ಶಿಷ್ಯರನ್ನು ನೋಡಿ ಹೀಗೆ ಹೇಳುತ್ತಿದ್ದಾನೆ, ನಿಮಗೆ ನಿಜ ನಿಜವಾಗಿ ಸತ್ಯವಾಗಿ ಹೇಳುತ್ತೇನೆ, ಐಶ್ವರ್ಯವಂತನು ಪರಲೋಕ ರಾಜ್ಯದಲ್ಲಿ ಸೇರುವುದು ಕಷ್ಟ ಎಂದು ಖಚಿತವಾಗಿ ಯೇಸು ಸ್ವಾಮಿ ಹೇಳಿದ್ದಾನೆ. ಐಶ್ವರ್ಯವಂತನು ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆಯು ಸೂಜಿಯ ಕಣ್ಣಿನಲ್ಲಿ ನುಗ್ಗುವುದು ಸುಲಭ ಎಂದು ನಿಮಗೆ ತಿರುಗಿ ಹೇಳುತ್ತೇನೆ ಅಂದನು. ಪ್ರಿಯರೇ, ಹಂಗಾದರೆ ಐಶ್ವರ್ಯವಂತರು ಮತ್ತು ಆ ನಿತ್ಯ ರಾಜ್ಯಕ್ಕೆ ಹೋಗುವುದು, ದೇವರ ರಾಜ್ಯಕ್ಕೆ ಹೋಗುವುದು ಆಗೋದಿಲ್ಲ ಅಂತೀರ? ಅಂದರೆ ಖಚಿತವಾಗಿ ಹೋಗ್ಬೋದು ಪ್ರಿಯರೇ. ಆದರೆ ಒಂಟೆಯು ಆ ಸೂಜಿಯ ಕಣ್ಣಿನಲ್ಲಿ, ಅಂದರೆ ಆ ಅಗಸಿಯ ಬಾಗಿಲು, ಸಣ್ಣ ಬಾಗಿಲಿನಲ್ಲಿ ಅದು ಒಕ್ಕೊಂಡು ಹೇಗೆ ತನ್ನನ್ನು ತಾನು ತಗ್ಗಿಸಿಕೊಂಡು ತನ್ನನ್ನು ಅದು ಮೊಣಕಾಲಿಂದ ಅದು ನಡೆಯುತ್ತಾ ಹೇಗೆ ದಾಟ್ತದೋ ಹಾಗೆ ಧನವಂತನು ಕೂಡ ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರ ಕಡೆಗೆ ಬರುವಾಗ ಖಚಿತವಾಗಿ ನಿತ್ಯರಾಜ್ಯಕ್ಕೆ ಹೋಗುವುದು ಪ್ರಿಯರೇ. ಆದರೆ ಇದು ಮನುಷ್ಯರಿಗೆ ಈ ಸಂಗತಿಗಳು ಅಷ್ಟು ಸುಲಭವಾಗಿ ಅರ್ಥವಾಗುವುದಿಲ್ಲ. ಆಗಿನ ಕಾಲದಲ್ಲಿ ಶಿಷ್ಯರು ಕೂಡ ಏನಂತಿದ್ರು ಅಂದರೆ, ಇದನ್ನು ಕೇಳಿ ಅತ್ಯಾಶ್ಚರ್ಯಪಟ್ಟು, ಹೀಗಿದ್ರೆ ಯಾರಿಗೆ ರಕ್ಷಣೆಯಾದೀತು, ಈ ರೀತಿ ಅಂದರೆ ಯಾರು ರಕ್ಷಣೆ ಹೊಂದುತ್ತಾರೆ ಅಂತ ಯೇಸುವನ್ನು ಕೇಳಲು, ಯೇಸು ಅವರನ್ನು ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವೇ ಅಂದನು. ಪ್ರಿಯರೇ, ಮನುಷ್ಯರಿಗೆ ಅಸಾಧ್ಯವಾದ ಸಂಗತಿಗಳು ಅನೇಕ ಅನೇಕವಿದ್ದಾವೆ, ಆದರೆ ದೇವರಿಗೆ ಸಮಸ್ತವೂ ಕೂಡ ಸಾಧ್ಯ. ಒಂದೊಂದೊಂದು ದಿವಸ ಪೇತ್ರನು, ಅಂದರೆ ಆತನ ಶಿಷ್ಯನಾಗಿರುವಂಥ ಪೇತ್ರನು ಯೇಸು ಸ್ವಾಮಿನ ಕೇಳ್ತಿದ್ದಾನೆ, ಈಗೋ ನಾವು ಎಲ್ಲ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದ್ದೀವಿ, ನಮಗೆ ಏನು ದೊರಕುವುದು ಎಂದು ಕೇಳಲು ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ 12 ಸಿಂಹಾಸನಗಳ ಮೇಲೆ ಕೂತ್ಕೊಂಡು ಇಸ್ರಾಯೇಲಿನ 12 ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಪ್ರಿಯರೇ, ಎಷ್ಟು ಅದೃಷ್ಟ, ಎಷ್ಟು ಭಾಗ್ಯವು. ಮತ್ತು ನನ್ನ ಹೆಸರು ನಿಮಿತ್ತ ಮನೆಗಳನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಮಕ್ಕಳನ್ನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟವರೆಲ್ಲರಿಗೆ ಅನೇಕ ಪಾಲ ಹೆಚ್ಚಾಗಿ ಸಿಗುವುದು ಮತ್ತು ಅವರು ನಿತ್ಯ ಜೀವಕ್ಕೆ ಬಾಧ್ಯರಾಗುವರು. ಆದರೆ ಬಹುಮಂದಿ ಮೊದಲಿನವರು ಕಡೆಯವರಾಗುವರು, ಕಡೆಯವರು ಮೊದಲಿನವರಾಗುವರು ಎಂದು ಯೇಸು ಸ್ವಾಮಿ ಖಚಿತವಾಗಿ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ಎಷ್ಟು ಭಾಗ್ಯವು ಯೇಸುವನ್ನು ಈ ಲೋಕದಲ್ಲಿ ನೀವು ನಾವು ಹಿಂಬಾಲಿಸಲಿಕ್ಕೆ ಇಷ್ಟಪಟ್ಟಿದ್ರೆ ಪರಲೋಕ ರಾಜ್ಯದಲ್ಲಿ ನಮಗೆ ಎಷ್ಟೋ ಸಂಪತ್ತು. ಈ ಲೋಕದಲ್ಲಿ ದೇವರಿಗಾಗಿ ನಾವು ಬದುಕುವಾಗ ಪರಲೋಕದಲ್ಲಿ ನಾವು ಸಿಂಹಾಸನ ಮೇಲೆ ಕುಳ್ಳಬಹುದು ಅಂತೇಳಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ.